ಹಾಯ್ ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ vlog. ನನ್ನ ಹೆಸರು Usha Manju Kannada vlogs ಅಂತ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀವಿ. ನಮ್ಮ ವ್ಲಾಗ್ಸನ್ನು ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನೀವು ಸಪೋರ್ಟ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವಿಡಿಯೋಸನ್ನು ಮಾಡೋಕ್ಕೆ ಪ್ರೋತ್ಸಾಹ ನೀಡ್ದಂಗಾಗುತ್ತೆ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ವಿಜಯ.
ನಾವು ಇವಾಗ ಗಣೇಶನ್ ನೋಡೋಕ್ಕೆ ಹೋಗ್ತಿದ್ದೇವೆ ರೀ. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ರೆಡಿಯಾಗಿ ಕುಂತಗೊಂಡಾಳ್ರಿ. ನನ್ನ ಮಗಗೆ DJ ಹಾಕ್ಬೇಕಂತ್ರಿ ಕಾರ್ನೊಳಗೆ. ಇವಳು ನನ್ನ ಮಗಳ್ರಿ, ಇವರು ನಮ್ಮ ಮಾಮ ರೀ, ಇವ್ನು ನನ್ನ ಮಗ ರೀ.
ಆಮೇಲೆ ಹಾಕಾತಾರ.
ಎಲ್ಲಿ?
ಇಲ್ಲ ನೋಡು.
ಎಲ್ಲಿ?
ಇಲ್ಲ.
ಅಲ್ಲೇ ಸೀಟ್ ಬೆಲ್ಟ್.
ಅಲ್ಲ.
ಹಾಂ.
ಮನೆಗೋದು ತೆಲುಗೊಂಬ.
ಹಾಂ.
ಹಾಯ್ ಫ್ರೆಂಡ್ಸ್, ಗಣೇಶ ನೋಡಕ್ಕನ.
ನನ್ನ ಮಗಳದು ಸ್ಕೂಲ್ ರಜಾ ಇತ್ತು ರೀ. ಶನಿವಾರದಿಂದ ರಜಾ ಕೊಟ್ಟಿದ್ದಾರೆ ರೀ ಅವಳಿಗೆ. ಭಾನುವಾರ ಅವ್ರ ಅತ್ತೆ ಬೆಳಗ್ಗೆ ಊರಿಗೆ ಹೋದ್ರಿ. ಅದಕ್ಕೆ ಅವಳು ಆ ಹಠಕ್ಕೋಸ್ಕರ ಅವಳು ಹಠ ಮಾಡ್ತಿದ್ದಾಳೆ ರೀ. ನನ್ನ ಸಾಯಂಕಾಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಂತಂದು ಹೇಳಿದ್ಲು ರೀ ಗಣೇಶನ ನೋಡೋಕೆ. ಹಾಗಾಗಿ ಸ್ಕೂಲಿಂದ ಬಂದ ತಕ್ಷಣ ಗಣೇಶನ ನೋಡೋಕೆ ಕರ್ಕೊಂಡು ಹೋಗು ಅಂತಂದು ಗಂಟು ಬಿದ್ದಿದ್ಲು ರೀ. ಆಮೇಲೆ ಹೋಗುಣ ತಡಿ ಪಾಪ ಬಂದಿಂದಂತ ಹೇಳ್ತಿದ್ನಿ ರೀ ಅವಳಿಗೆ. ಅವರ ಪಾಪ ಬಂದ ತಕ್ಷಣ ಗಣೇಶನ ನೋಡೋಕೆ ಕರ್ಕೊಂಡು ಹೋಗು ಪಪ್ಪ ಅಂತಂದು ಹಠ ಹಿಡಿದ್ಲು ರೀ. ಅದಕ್ಕೆ ಅವರು ಇಲ್ಲೇ ಎಲ್ಲ ಗಣಪು ಹೋಗಿದ್ದೆವು ರೀ, ಒಂದೇ ಗಣೇಶ ಇತ್ತು, ನೋಡ್ಕೊಂಬಂದ್ರೆ ಆತು ಬಿಡು ಅಂತಂದು ಕರ್ಕೊಂಡು ಹೋಗ್ತಾ ಇದ್ದಾರೆ ರೀ. ಗಣೇಶನ ದೇವಸ್ಥಾನ ಬಂದೇ ಬಿಡ್ತೀರಿ. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿದೆ ರೀ. ಗಣೇಶನಿಗೆಲ್ಲ ಇಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ರೀ. ಅಷ್ಟೊಂದೇನು ದೂರ ಅನ್ಸಂಗಿಲ್ಲ ರೀ. ಇವಾಗ ಗಣೇಶನ ದೇವಸ್ಥಾನ ಹತ್ರ ಬಂದ್ವಿ ರೀ. ಇಲ್ಲೇ ಡೈಲಿ ಇಲ್ಲೇ ಇದನ್ನು ಹಾಕಿದ್ದಾರೆ ರೀ. ಇಲ್ಲೇ ಹೇಳ್ತಿದ್ರು ರೀ ನಮ್ಮ ಮಾಮಾರು, ದಿನ ಒಂದು ಫಂಕ್ಷನಿಗೆ ಬರ್ತಿದ್ವಲ್ಲ ಇಲ್ಲೇ ನೋಡು, ದಿನ ಒಂದು ಫಂಕ್ಷನ್ ಇರ್ತಾವಂತ್ರಿ, ಸಂಗೀತ, ಆರ್ಕೆಸ್ಟ್ರು ಅವನ್ನೆಲ್ಲರನ್ನೂ ಕರ್ಸಿರ್ತಾರೆ ರೀ. ಇವತ್ತು ಇದ್ದಂಗೆ ಇದ್ದಿಲ್ಲ ರೀ ಫಂಕ್ಷನ್ನು. ಆ ಕಡೆ ದಿನ ಇದ್ದವು ರೀ.
ಇಲ್ಲೇ ಗಣಪತಿ ದೇವಸ್ಥಾನ ಹೆಸರು ಬಂದ್ಬಿಟ್ಟು ಪ್ರಸನ್ನ ಗಣಪತಿ ದೇವಾಲಯ ಅಂತಂದು ಗಣಪತಿ ದೇವಸ್ಥಾನದ ಹೆಸರು ರೀ. ಆ ದೇವಸ್ಥಾನದೊಳಗಡೆನೆ ಒಂದು ದೊಡ್ಡ ಗಣೇಶನ ಕುಂದರ್ಸಿದ್ರಿ. ಇದು ಹುಳಿಯಾರಕ್ಕ ದೊಡ್ಡ ಗಣಪತಿ ಅಂತ ಹೇಳ್ತಾ ಇದ್ದಾರೆ ರೀ. ಎಲ್ಲ ಗಣಪನೂ ಕಳ್ಸಿದಾರಂತ್ರಿ, ಇದೊಂದೇ ಗಣಪನ ಇತ್ತಂತ್ರಿ. ಆ ಗಣೇಶನ ದರ್ಶನ ಮಾಡಿಕೊಂಡು ಪಕ್ಕದಲ್ಲೇ ಗಣೇಶನ ದೇವಸ್ಥಾನ ಇತ್ತು ರೀ. ಅಲ್ಲಿ ದರ್ಶನ ಮಾಡ್ಕೊಂಬಂದ್ರಾಯ್ತು ಅಂತಂದು ಬಂದೀವಿ ರೀ. ಈ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತ ಇದ್ದೀನಿ ರೀ. ಗಣೇಶನ ದೇವಸ್ಥಾನ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬಂದೀವಿ ರೀ. ಇವಾಗ ಇಲ್ಲಿ ಹೊರಗಡೆ ಬಂದು ಮಾತಾಡ್ಕೊತ ಬರ್ತಾ ಇದ್ದೀವಿ ರೀ. ಅಷ್ಟೊಂದು ರಶ್ ಇದ್ದಿಲ್ಲ ರೀ ಇವತ್ತು. ಅಂದ್ರೆ ಫಂಕ್ಷನ್ಗಳಿಗೆ ಜನ ಬರ್ತಿರ್ತಾರಲ್ರಿ, ಅವತ್ತು ಮಾತ್ರ ರಶ್ ಇರ್ತೈತೆ ರೀ. ಈ ಫಂಕ್ಷನ್ಗಳು ಏನೂ ಇರಲಿಲ್ಲ ಅಂದ್ರೆ ಅಷ್ಟೊಂದು ಜನ ಬರಂಗಿಲ್ಲ ರೀ. ಇನ್ನೂ ಹೋಗೋದು ಲೇಟು ಅಂತ ಹೇಳ್ತಾ ಇದ್ದಾರೆ ರೀ ಮಾಮ ಗಣೇಶ. ಯಾವ ಯಾವ ಪೋಸ್ಟ್ರು ಅಂಟಿಸಿರ್ತಾರಲ್ರಿ, ಅದನ್ನು ನೋಡಿಕೊಂಡು ಜನ ಬರ್ತಿರ್ತಾರೆ ರೀ. ಇವತ್ತು ಅಷ್ಟೊಂದು ಗದ್ದಲಿಲ್ಲ ರೀ. ಹೋದೇವ್ರಿ. ಇವಾಗ ಇಲ್ಲೊಂದು ಸಿಟಿ ಒಳಗಡೆನೆ ದುರ್ಗಾದೇವಿ ದೇವಸ್ಥಾನ ಐತ್ರಿ. ಹುಳಿಯಾರಕ್ಕೆ ಇದು ದೊಡ್ಡ ಜಾತ್ರೆ ಆಗುತ್ತಂತ್ರಿ ದುರ್ಗಾದೇವಿದು ಅಂತ ಹೇಳ್ತಾ ಇದ್ದೀರಿ. ನಮ್ಗೆ ಅಷ್ಟೊಂದು ಈ ಊರ ಬಗ್ಗೆ ಗೊತ್ತಿಲ್ಲ ರೀ. ನಾವು ಇವಾಗ ಫಸ್ಟ್ ಬಂದು 1-2 ತಿಂಗಳಾತ್ರಿ ಈ ಊರಿಗೆ. ದೊಡ್ಡ ದೇವಿ ದೇವಸ್ಥಾನ ಅಂತ್ರಿ ಅದು ಹುಳಿಯಾರಕ್ಕೆ ರೀ. ಅಲ್ಲಿ ಅಲ್ಲಿ ನೋಡ್ಕೊಂಬರೋಣ ಬಾ ಅಂತ ಹೇಳ್ತಾ ಇದ್ದಾರೆ ರೀ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಮನೆಗೆ ಹೋದ್ರಾತು ಅಂತಂದ್ರೆ ಆಯಿತು ಸರಿ ಅಂತಂದು ಹೋಗ್ತಾ ಇದ್ದೀವಿ ರೀ ಅಲ್ಲಿ ಆ ದೇವಸ್ಥಾನಕ್ಕೆ. ಇದು ಮೇನ್ ರೋಡ್ ರೀ, ಹುಳಿಯಾರ್ ಹೈವೇ ರೋಡ್ ರೀ ಇದು. ಬೆಂಗಳೂರು ಬಸ್ಸು, ಮೈಸೂರು ಬಸ್ಸು ಇಲ್ಲೇ ಎಲ್ಲ ಬಸ್ಸು ಈ ರೋಡ್ ಮೇಲೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ ರೀ ಸರ್. ಬಂದೇ ಬಿಡ್ತು ನೋಡ್ರಿ ಅಮ್ಮನವರ ದೇವಸ್ಥಾನ. ಈ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ದುರ್ಗಾದೇವಿ ಅಮ್ಮನವರ ದೇವಸ್ಥಾನ ಅಂತಂದ್ರಿ. ಒಳಗೆ ಹೋಗ್ತಾ ಇದ್ದೀನಿ ರೀ ಇವಾಗ. ಇವತ್ತು ಭಾನುವಾರ ಆಗಿರೋದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ ರೀ. ಶುಕ್ರವಾರ ಮಂಗಳವಾರ ತುಂಬಾ ರಶ್ ಇರುತ್ತೆ ರೀ ಇಲ್ಲಿ. ಇವತ್ತು ಭಾನುವಾರ ಅಷ್ಟೊಂದು ಸಂಜೆ ಲೇಟ್ ಆಗಿತ್ತಲ್ರಿ, ಅಷ್ಟೊಂದು ಜನ ಇದ್ದಿಲ್ಲ ರೀ. ಇನ್ನೇನು ಮಾರ್ನವಮಿ ಬಂತ್ರಿ. ಇನ್ನು 9 ದಿನವೂ ಭಾಳ ರಶ್ ಇರುತ್ತಂತ್ರಿ. ಮಾರ್ನವಮಿಯ 9 ದಿನಗಳಲ್ಲಿ ದೇವಿ ಅವತಾರವನ್ನು ತಾಳ್ತಾಳಂತ್ರಿ. 9 ಅವತಾರವನ್ನು ತಾಳ್ತಾಳಂತಂದ್ರೆ ದೇವಸ್ಥಾನದ ಅರ್ಚಕರು ನಮ್ಗೆ ಹೇಳ್ತಾ ಇದ್ದಾರೆ ರೀ. ಆವಾಗ ತುಂಬ ರಶ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ರೀ ಅವರು. ಅಮಾವಾಸ್ಯೆಲಿಂದ ತುಂಬಾ ಇಲ್ಲಿ ರಶ್ ಇರುತ್ತೆ, ಜನಗಳು ಬರ್ತಾರೆ ಬೆಳಗ್ಗೆ ರಾತ್ರಿ, ಪೂಜೆನೂ ಮಾಡ್ತಾರೆ ಈ ಕಡೆಗೆ. ಮಾರ್ನವಮಿ 9 ದಿನವೂ ಭಾಳ ಗದ್ದಲ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ರೀ. ಮತ್ತು ಆ ದೇವಿ ದರ್ಶನ ಮಾಡಿಕೊಂಡು ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ ರೀ.
ನಮ್ಮ ಮನೆ ಇನ್ನೇನು ಸ್ವಲ್ಪ ದೂರ ಐತಿ ಸಿಟಿಗೆ ರೀ. ಅಂದ್ರೆ ನಮಗೆ ಆ ಸಿಟಿ ದೂರ, ಕಾಲೇಜು ಹತ್ತಿರ ಆಗಿರೋದ್ರಿಂದ ನಾವು ಸಿಟಿ ಬಿಟ್ಟು ಈ ಕಡೆ ಮಾಡಿದೀವಿ ರೀ ಮನೆ. ನಮ್ಮ ಮನೆಯಿಂದ ಕಾಲೇಜ್ ಹತ್ತಿರ ಐತಲ್ಲ ರೀ, ಹಂಗಾಗಿ ನಾವು ಇತ್ತಾಗ ಮಾಡ್ಕೊಂಡೀವಿ ರೀ ಮನೇನ. ಹಂಗಾಗಿ ಸಿಟಿ ದೂರ ಐತಿ ರೀ ನಮ್ಮದು. ನನ್ನ ಮಕ್ಕಳು ಸುಮ್ಮನೆ ಕುಂದ್ರದೇ ಇಲ್ರಿ. ಮನೆ ಬರೋವರೆಗೂ ಅವರು ಸೀಟ್ ಮೇಲೆ ಕುಂದ್ರದೇ ಇಲ್ರಿ. ಎದ್ದು ಆ ಕಡೆ ಈ ಕಡೆ ನಿಲ್ಲೋದು, ಅದನ್ನು ಹಾಕು ಇದನ್ನು ಹಾಕು ಅನ್ನೋದು. ಇನ್ನೇನು ನಮ್ಮ ಮನೆ ಬಂದೇ ಬಿಡ್ತು ನೋಡಿರಿ. ಇದು ಒಂದು ಲಾಗ್ನ ಯಾವುದೇ ಒಂದು ಕಾರಣಕ್ಕಾದರೂ ಇಷ್ಟ ಆಗಿರ್ತೈತೆ ರೀ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಮುಖ್ಯ. ಪ್ಲೀಸ್ ನಮ್ಮ ಚಾನಲನ್ನು Usha Manju Kannada vlogsನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನಾವು ಇನ್ನಷ್ಟು ವೀಡಿಯೋಸನ್ನು ಮಾಡೋಕ್ಕೆ ಪ್ರೋತ್ಸಾಹ ನೀಡ್ದಂಗಾಗುತ್ತೆ. ಇನ್ನು ಸಿಗೋಣ ಇನ್ನೊಂದು ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.